ಬಂಧುಗಳೇ, ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಇಂತಹ ಒಂದು ಅದ್ಭುತವಾದ ಸ್ಥಳ ಇದೆ ಅಂದ್ರೆ ಆ ಇದು ಒಂದು ಮಡಿಕೇರಿ ದೇವಸ್ಥಾನದ ವೀಕ್ಷಣೆ ಬಹಳ ಅದ್ಭುತವಾಗಿ ದೊರಕ್ತಾ ಇದೆ ಬಂಧುಗಳೇ. What a beautiful. ನೋಡಿ, ಜಿಂಕೆಗಳು ನಿಂತಿದೆ. ಸೊ ಅಲ್ಲೆಲ್ಲ ಜಿಂಕೆಗಳು ನಿಂತಿದೆ. ಏ ಅದ್ಭುತ ಅದ್ಭುತ ಕಣ್ರಿ, ಅತ್ಯದ್ಭುತ. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಸುಂದರವಾದ ಪ್ರಕೃತಿಯ ಮಡಿಲಿನಲ್ಲಿ ಗೋಪಾಲ ಸ್ವಾಮಿಯವರು ನೆಲೆಸಿರ್ತಕ್ಕಂಥ ಸ್ಥಳ. ನೋಡಿ, ಪ್ರವಾಸಿಗರು ನೋಡಿ ಕಾಯ್ಕೊಂಡಿದ್ದಾರೆ ಬಸ್ಸು. ಸೊ ಏನು ಪ್ರವಾಸಿಗರನ್ನ ಇಲ್ಲಿ ಕರ್ಕೊಂಡು ಬರ್ತಾರೆ, ತದನಂತರ ಬಸ್ ಫಿಲ್ ಮಾಡ್ಕೋತಾರೆ, ಮತ್ತೆ ಕರ್ಕೊಂಡು ಹೋಗ್ತಾರೆ. ನೋಡಿ, ಇಲ್ಲೆಲ್ಲ ಮುನ್ನೆಚ್ಚರಿಕೆಯ ಬೋರ್ಡ್ಗಳನ್ನ ಹಾಕಿದ್ದಾರೆ, ಕಾಡಿನ ಒಳಗಡೆ ಪ್ರವೇಶವಿಲ್ಲ. ಬಂಧುಗಳೇ, ಬಹಳ ದಿನದ ನಿರೀಕ್ಷೆ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ಒಂದು ಪರಿಚಯವನ್ನ ಮಾಡ್ಕೊಡ್ತಾ ಇದ್ದೀನಿ, ದಯವಿಟ್ಟು ನಿರೀಕ್ಷಿಸಿ.
ಏ ಯಾವ್ರಪ್ಪ?
ಹಾಂ ನಾನಾ ಹಳವದಳಿ ಹಳವದಳಿ ಚಂದ್ರಣ್ಣ
ಹಾ, ಯಾವ್ರು? ಹಾ, ನಾನು ಯಾರು ಗೊತ್ತಾಯ್ತಾ? ಯಾವ ಚಂದ್ರಣ್ಣ?
ಆಟೋ ಚಂದ್ರಣ್ಣ.
ಆಟೋ ಚಂದ್ರ.
ಹಾಂ, ದೇವ್ರದಲ್ಲ.
ಹಾ, ನಿಮ್ ವಾಯ್ಸಲ್ಲೇ ಕಂಡು ಹಿಡಿತಾರಲ್ಲಪ್ಪ.
ಊಟ ಮಾಡ್ದ? ಭಗವಂತ ಒಂದನ್ ಕಿತ್ಕೊಂಡ್ರೆ ಸಹ ಹತ್ತು ಪಟ್ಟು ಜಾಸ್ತಿ ಕೊಡ್ತಾರಂತ ಬುದ್ಧಿವಂತಿಕೆಲಿ.
ಹ್ಮ್, ಹೌದು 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 ಹೌದು.
ನೋಡಿ, ನಮ್ ಧ್ವನಿಲಿ ಅವ್ರು ಕಂಡಿಡಿತಾರ ಯಾರು ಅಂತ.
ಹಾ ಹಾ ಹಾ
ಮಾಧವಸ್ವಾಮಿ, ಊಟ ಆಯ್ತಾ?
ಊಟ ಮಾಡ್ಬೇಕು ಆಮೇಲೆ.
ಹಾ ಸರಿ ಸರಿ ಸರ್.
ಹಾ.
ಓಹೋ, ಏನ್ರಿ ಇದು?
ಈ ದೃಶ್ಯ ನೋಡೋದಕ್ಕೆ ಕೇರಳ, ತಮಿಳ್ನಾಡವರು, ನಮ್ಮ ಕರ್ನಾಟಕದವರು ಸಾಕಷ್ಟು ಜನ ಇಲ್ಲಿ ಬರೋದು.
ಹಾ ಹಾ ಹಾ. ಏ ಏನಪ್ಪ ಇದು, ಸಖತ್ತಾಗಿದೆ ಕಣ್ರಿ. ಸೊ ಅಲ್ಲೆಲ್ಲ ಏನು ರಸ್ತೆ ಎಲ್ಲ ಇದೆ ಅಲ್ಲಿ?
ಇಲ್ಲಿ ಹಾ ಫಾರೆಸ್ಟ್ ಅವ್ರು ಹೋಗ್ತಾರೆ, ಜೀಪಲ್ಲಿ ಓಡಾಡ್ತಾರೆ ಅವರು.
ಅವ್ರು ಓಡಾಡೋದಾ?
ಅವ್ರು ಓಡಾಡೋಕೆ ಫಾರೆಸ್ಟ್ ಅವರು ಬೀಟ್ಗೆ ಹೋಗ್ತಾರಲ್ಲ, ಹಾ ಎಂಟ್ರಿ ಇಲ್ಲ.
ಪ್ರವಾಸಿಗರಿಗಿಲ್ಲ?
ಹತ್ತು ವರ್ಷ ಹದಿನೈದು ವರ್ಷದಿಂದ ಹೋಗ್ತಿದ್ದಲ್ಲ.
ಮುಂಚೆ ಎಲ್ಲ ಜಾತ್ರೆಗಳೆಲ್ಲ ಓಡಾಡ್ತಿದ್ರು.
ಹಾ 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 ಹಾ
ಸ್ವಲ್ಪ ಹುಲಿ ಸಂಖ್ಯೆ, ಚಿರತೆ ಸಂಖ್ಯೆ ಜಾಸ್ತಿ ಆದ್ಮೇಲೆ, ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆದ್ಮೇಲೆ ಅದೆಲ್ಲ ಬ್ಯಾನ್ ಮಾಡಿದ್ರು.
ಹಾ ಸ್ಟಾಪ್ ಮಾಡ್ಬಿಟ್ರು.
ಹ್ಮ್ ಸ್ಟಾಪ್ ಮಾಡಿ.
ಓಕೆ. ಬಾ, ಕೈಲಾಸ ಕೈಲಾಸ ಇದು, ಕೈಲಾಸ.
ಸಿದ್ದಯ್ಯ ಅವ್ರು ಆಡ್ತಾರೋ ಆಡೋದು.
ಬನ್ನಿ, ನೀವೊಂದು ಹಾಡು ಹೇಳ್ಬಿಡಿ. ಹಾ,
ಸರ್, ಇವ್ರನ್ನೇ ಚಿರತೆ ಅಟ್ಯಾಕ್ ಮಾಡಿದ್ದು ಒಂದ್ಸರಿ. ಹುಲಿ ಹುಲಿ ಇವ್ರನ್ನ ಕೂಪಿಂಗ್ ಮಾಡ್ತಿದ್ರು ಆನೆ ಮೇಲೆ ಕುತ್ಕೊಂಡು.
ಯಾರನ್ನ? ಹುಲಿ? ಹಾ ಹಾ.
ಇವ್ರನ್ನ ಅಟ್ಯಾಕ್ ಮಾಡಿ ಕೈಗೆ ಹೊಡೆದು
ಓಹೋ ಹೋ. ಹಾ, ಕೈಗೆ ಏಟಾಗಿದ್ಯಾ?
ಹಾ ಏಟಾಗಿತ್ತು ಇವ್ರಿಗೆ.
ಹಾ. ಅಣ್ಣವ್ರ ಹೆಸರೇನು? ರಾಮು. ಓಹೋ.
ಅರಣ್ಯ ಇಲಾಖೆ ಕೆಲಸ ಮಾಡ್ತಾರ, ಹುಲಿ ಕಾರ್ಯಾಚರಣೆ
ಹಾ ಹಾ ಹಾ. ಸೊ ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗ ಸೊ ರಾಮುರವರಿಗೆ ಹುಲಿ ಅಟ್ಯಾಕ್ ಮಾಡಿತ್ತಂತೆ ನೋಡಿ. ಸೊ ಅವರ ಒಂದು ಏನೋ ಪ್ರಾಣವನ್ನ ತೊರೆದು ಪ್ರಾಣಾಪಾಯದಿಂದ ಕರ್ತವ್ಯವನ್ನ ನಿರ್ವಹಿಸ್ತಾರೆ. ಸೊ ಪ್ರವಾಸಿಗರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸೋಣ. ಹಾ ಹಾ ಹಾ. ಕೈಲಾಸ.
ಗೋವಿಂದಮ್ಮನ
ಈ ಬಲಗಡೆಯಿಂದ ಹೋಗೋಣ ಬನ್ನಿ.
ಆಮೇಲೆ ದರ್ಶನ ರಸ್ ಕಮ್ಮಿ ಆದ್ಮೇಲೆ
ಕೈಲಾಸ ಕಣ್ರಿ, ಕೈಲಾಸ ಇದು. ಬಂಧುಗಳೇ, ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಇಂತಹ ಒಂದು ಅದ್ಭುತವಾದ ಸ್ಥಳ ಇದೆ ಅಂದ್ರೆ ಆ ಇದು ಒಂದು ಮಡಿಕೇರಿ, ಮಡಿಕೇರಿನೇ, ಪಕ್ಕ ಮಡಿಕೇರಿನೇ. ಮಡಿಕೇರಿ ತರಹದ ಒಂದು ಸುಂದರವಾದ ಪ್ರಕೃತಿಯ ವೀಕ್ಷಣೆಗಳು ನಮ್ಮ ಈ ಒಂದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಸಿಗ್ತಾ ಇದೆ.
ಸಕ್ಕತ್ತಾಗಿದೆ.
ನಿಜಕ್ಕೂ ನಾವು ಧನ್ಯರಾದವು, ಯಾಕಂದ್ರೆ ಅಷ್ಟು ಅದ್ಭುತವಾದಂತಹ ತಾಣ ಇದು. ತಾವೇ ವೀಕ್ಷಣೆ ಮಾಡಿ. ಇಂತಹ ಒಂದು ಪ್ರಕೃತಿಯ ತಾಣದ ವೀಕ್ಷಣೆಯನ್ನ ಪಡೆಯಲು ನಿಜಕ್ಕೂ ನಾವು ಧನ್ಯ. ಎಷ್ಟು ಅದ್ಭುತವಾಗಿದೆ ನೋಡಿ. ಸೊ ಪ್ರವಾಸಿಗರನ್ನ ಆ ಈ ಒಂದು ರಸ್ತೆಯ ಮೂಲಕ ನೋಡಿ ಈ ರೀತಿ ಕರ್ನಾಟಕ ಸಾರಿಗೆ ವಾಹನದಲ್ಲಿ ಕರ್ಕೊಂಡು ಬರ್ತಾರೆ, ಕರ್ಕೊಂಡು ಹೋಗ್ತಾರೆ. ಸೊ ಇಲ್ಲಿ ಜೀಪ್ನ ಒಂದು ವ್ಯವಸ್ಥೆಯು ಸಹ ಇದೆ. ಒಂದು ಕುಟುಂಬ ಸಮೇತವಾಗಿ ಜೀಪ್ನಲ್ಲೂ ಸಹ ಆಗಮಿಸ್ಬೋದು. ಸೊ ಪ್ರವಾಸಿಗರಿಗೆ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಉತ್ತಮವಾದಂತಹ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಡಲಾಗಿದೆ ಈ ಒಂದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ. ಹಾ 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 ಹಾ.
ಸೊ ಪ್ರವಾಸಿಗರು ಈ ಸ್ಥಳವನ್ನ ಬಿಟ್ಟು ಹೋಗೋದಿಲ್ಲ ಅನ್ಸುತ್ತೆ, ಅಷ್ಟು ಅದ್ಭುತವಾಗಿದೆ.
ಊಟದ ವ್ಯವಸ್ಥೆ ಇದೆ ಅಂತ ಹೇಳ್ತೀನಿ.
ಹಾ ನೋಡಿ, ಆ ಮಧ್ಯಾಹ್ನದ ಒಂದು ದಾಸೋಹ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಇದು ಬ್ರದರು ಊಟದ ವ್ಯವಸ್ಥೆ ಅಂದ್ರೆ ಅಲ್ಲ ಮಧ್ಯಾಹ್ನ ಮಾತ್ರನಾ?
ಹಾ, ದಾಸೋಹ ವ್ಯವಸ್ಥೆ ಇದೆ ಇಲ್ಲಿ. ಆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸ್ಟಾರ್ಟು, ಕ್ಲೋಸ್ ಆಗೋವರೆಗೂ, ನಾಲ್ಕನ್ನು ಕ್ಲೋಸ್ ಆಗೋವರೆಗೂ ಕಂಟಿನ್ಯೂ ಊಟ ಕೊಡ್ತಾರೆ.
ಹನ್ನೆರಡು ಗಂಟೆಯಿಂದ ಎಷ್ಟು ಗಂಟೆ ಗಂಟ? ಓಹೋ ನೋಡಿ, ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ದಾಸೋಹದ ಒಂದು ವ್ಯವಸ್ಥೆ ಇರ್ತದೆ. ಸೊ ಬಂದಂತಹ ಪ್ರವಾಸಿಗರು ದಯಮಾಡಿ ಈ ಒಂದು ಕ್ಷೇತ್ರದಲ್ಲಿ ಪ್ರಸಾದ ಸೇವನೆಯನ್ನ ಮಾಡಿ. ಹನ್ನೆರಡು ಗಂಟೆಯಿಂದ ಪ್ರಾರಂಭ ಆಗುತ್ತಂತೆ. ಹಾ ಹಾ, ಕೈಲಾಸ ಕೈಲಾಸ ಇದು.
ಹನುಮಂತಣ್ಣನ ಆನೆ ಓಡಿಸೋರು ಅವರೇ, ಅವರಿಬ್ರು ಆನೆ ಓಡಿಸೋದೇ ಕೆಲಸ ಅವ್ರಿಗೆ.
ಇವ್ರ್ಯಾ ಸ ಪಾನಿ ಎಲ್ಲಿಗೆ ಬರೋದು ಅದು?
ಆನೆ ಇವ್ರು ನೋಡ್ಕೊಂಡು ಎದ್ರಕೊಂಡು
ಇಲ್ಲಿಗೆ ಬರುತ್ತೆ, ಇಲ್ಲೆಲ್ಲ ಬಂದಿದೆಯಲ್ಲ ಸರ್.
ಇಲ್ಲಿಗ?
ಏ ಇಲ್ಲೆಲ್ಲ ಬರುತ್ತೆ.
ಓಹೋ ಹೋ.
ಆನೆ ಇವ್ರು ನೋಡ್ಕೊಂಡು ಎದ್ರಕೊಂಡು ಹೋಗ್ಬೇಕು, ಇವ್ರು ನೋಡ್ಕೊಂಡು ಆನೆ ಹೋಗ್ಬೇಕು.
ಆನೆ ಇದೆಲ್ಲ ಕಿತ್ತಾಕಿದೆ ಸರ್. ಹ್ಯಾಂಡ್ ವಾಶ್ ಮಾಡಕ್ ನಲ್ಲಿ ಎಲ್ಲ ಕಳ್ದಾಕ್ಬಿಡ್ತಾರೆ ಸಂಜೆ, ಎಲ್ಲ ಬಂದ್ ಕಿತ್ತಾಕುತ್ತೆ.
ಇದಾ? ಇದನ್ನೆಲ್ಲ ಕಿತ್ತಾಕತ್ತೆ.
ಹಾ, ಇಲ್ಲೆಲ್ಲ ಬರುತ್ತೆ, ಓಡಾಡುತ್ತೆ.
ಹೋ ಹೋ ಹೋ
ಇವರು ಪಾಪ ನಮ್ಮ ಹನುಮಂತಣ್ಣ ಅವ್ರಿಗೆ ಆನೆ ಓಡಿಸೋದೇ ಕೆಲಸ.
ಹಾ, ಗಾಡಿ ಇಲ್ಲ ಇವತ್ತು, ಸ್ವಲ್ಪ ರೆಸ್ಟ್ ಕೊಟ್ಟಿದ್ದೀನಿ.
ಹಾ ಹಾ.
ಹನುಮಂತಣ್ಣ
ಸೊ ಹನುಮಂತಣ್ಣವರು ಆನೆ ಓಡಿಸೋ ಕೆಲಸ ಅಂತೆ.
ಇವರೇ ನಮ್ಮ ಆನೆ ಓಡಿಸೋಣ ಗೋಪಾಲ ಮಠದವರು
ಇಲಾಖೆಯವರು,
ಇವರು ಇವ್ರ ಹೆಸರೇನು?
ಇವ್ರ ಹೆಸರು ಹನುಮಂತ ಹನುಮಂತರಾಜ್ ಅಂತ,
ಹನುಮಂತಣ್ಣ ಅನ್ಬಿಟ್ಟು.
ಹನುಮಂತರಾಜು. ಇವರು
ಗೋಪಾಲ ಅಂತ.
ಗೋಪಾಲ್.
ಇವರು ತುಂಬಾ ವರ್ಷದಿಂದ ಸ್ವಾಮಿ ಸೇವೆ ಮಾಡ್ತಾ ಇರೋರು.
ಓಹೋ, ಗೋಪಾಲ್ ಸ್ವಾಮಿ ಬೆಟ್ಟದ ಗೋಪಾಲ್ ಅವರು.
ಏನ್ ಬರೀ ಆನೆ ಓಡಿಸೋದು ಎಲ್ಲ ತಪ್ಪು ಟೋಲ್ ಆಯ್ತಿದ್ರೆ ನೀವೇ.
ಅಯ್ಯೋ ಅನ್ಕನೆ ಆಗದ ಯಾ ಈ ಜನಗಳು ಏ ಬರ್ಬೇಡಪ್ಪ ಆನ ಆನ ಅಂದ್ರು ಬಂದು ನಿಂತ್ಕೊತಾರೆ.
ಹಾ, ಎಲ್ರಿಗೂ ಖುಷಿ ಒಂಥರ ಆನೆ.
ಹಾ
ನಮ್ಮ ಕಷ್ಟ, ನಮ್ಮ ಆಫೀಸರ್ ಒಬ್ರು ಬಿಟ್ಟಾರ.
ಹಾ, ನಿಮಗ್ ಕಷ್ಟ, ಅವ್ರ ಖುಷಿ.
ಹೌದು ಹೌದು ಹೌದು. ಆನೆ ಎಷ್ಟು ಗಂಟೆ ಬರ್ತದಣ್ಣ?
ಅದು ಟೈಮಿಂಗ್ಸ್ ಇಲ್ಲ ಸರ್.
ಟೈಮಿಂಗ್
ಅದು ಟೈಮಿಂಗ್ಸ್ ಇಲ್ಲ,
ಮೂರು ಗಂಟೆ ಮೂರು ಗಂಟೆ ಮೂರು ಗಂಟೆ
ಮೂರ್ ಗಂಟೆಗಂತೂ ಮಿಸ್ಸೇ ಇಲ್ಲ.
ಮಿಸ್ ಇಲ್ಲ. ನೋಡೇ ಬಿಡೋಣ ಹಾಗಾರೆ, ನೋಡ್ಬಿಡೋಣ ಗೋಪಾಲಣ್ಣ ಅವ್ರ ಸಹಕಾರದಿಂದ.
ಅಲ್ಲ, ಇವ್ರಿದ್ರೆ ಬರ್ಲದ ಆನೆ ಮೇಲೆ, ಇವ್ರಿದ್ರೆ ಬರ್ಲ ಆನೆ ಆ ಕಡೆ ಹೊರಟೋಗುತ್ತೆ ಆನೆ.
ಇವ್ರಿದ್ರೆ ಬರಲ್ವಾ? ಹಂಗಾರೆ ಗೋಪಾಲಣ್ಣ ಅವ್ರು ಕಳಿಸಿ ಫಸ್ಟು.
ಏನ್ ವಿಶೇಷ ಇವತ್ತು ಇವರೆಲ್ಲ ಇದಾರ?
ಎಲ್ಲ ಬಂದಾರ ಇವರು ಮೇಲ್ಕೋಟ.
ಇವ್ರ ಬ್ಯಾಚ್ ಅರ್ಚಕರು ಮೇಲ್ಕೋಟೆಯಿಂದ ಬಂದಿದಾರಾ?
ಹೌದು ಸರಿಯಪ್ಪ, ನೀವೇ ಇರಪ್ಪ.
ಇವ್ರು ಯಾರು? ಇವ್ರು ಅರ್ಚಕರು ಮೇಲ್ಕೋಟೆಯವರಾ?
ಇವರೆಲ್ಲ ಮೇಲ್ಕೋಟೆಯಿಂದ ಬಂದಿರೋರು.
ಹಾ ಹಾ.
ಮುಂದಿನ ಯುವ ಪೀಳಿಗೆ ಅರ್ಚಕರು,
ಪ್ರವಾಸ, ಇವತ್ತಿನ ಪ್ರವಾಸ ಅವ್ರಿಗೆ.
ಓಹೋ ಹೋ.
ಪೀಳಿಗೆ ಯುವ ಅರ್ಚಕರು.
ಅಯ್ಯೋ ಭಗವಂತ, ನಾವಿಲ್ಲಿ ಡ್ಯೂಟಿ ಹಾಕ್ಸ್ಕೊಬಿಡ್ಬೇಕಪ್ಪ. ಇಲ್ಲಿ ನೋ ಎಂಟ್ರಿ ಹಾಕಿದ್ದಾರೆ, ಕಾಡೊಳಗಡೆ ಪ್ರವೇಶ ಮಾಡಂಗಿಲ್ಲ.
ಹಾ, ನೋಡ್ರಿ ಒಳಗಡೆ ಹೋಗಿಲ್ಲ.
ದಯವಿಟ್ಟು ಪ್ರವಾಸಿಗರು ಯಾವುದೇ ಕಾರಣಕ್ಕೂ ಏನಿಲ್ಲಿ ಆ ಈ ಒಂದು ದೇವಸ್ಥಾನದ ಆವರಣವನ್ನ ಹೊರತುಪಡಿಸಿ ಹೊರವಲಯಕ್ಕೆ ಭೇಟಿಯನ್ನ ನೀಡತಕ್ಕದ್ದಲ್ಲ. ನೋಡ್ರಿ ಹೆಂಗೈತೆ ಕೈಲಾಸ. ಹಾ, ಅದ್ಭುತ ಕಣ್ರಿ. ನೋಡಿ ಕೃಷ್ಣ ಎಂಥ ಜಾಗದಲ್ಲಿ ಬಂದು ನೆಲೆಸಿದಾನೆ. ಹಾ, ಕೃಷ್ಣನ ಅವತಾರಗಳು ಒಂದಾ ಎರಡ. ಹಾ, ಎಂತಹ ಸುಂದರವಾದ ತಾಣದಲ್ಲಿ ಕೃಷ್ಣ ಬಂದು ನೆಲೆಸಿದ್ದಾನೆ ಅಂತಕ್ಕಂಥದ್ದನ್ನ ನಾವು ನೀವು ವೀಕ್ಷಣೆ ಮಾಡಬಹುದು.
ಬೇಸಿಗೆಯಲ್ಲಿ ಕಾಲ.